Welcome back to my YouTube channel. Friends, ನಾನಿವತ್ತು ನಿಮಗೆ ಆರೋಗ್ಯಕರವಾದ ಮೆಂತ್ಯ ಜೀರಿಗೆ ಗಂಜಿ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಕಪ್ ಅಕ್ಕಿ, 1 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಜೀರಿಗೆ, ತುಪ್ಪ, ಉಪ್ಪು, ಬೆಲ್ಲ, ಕಾಯಿ ಹಾಲು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋಣ ಅಂತ ನೋಡೋಣ. ಅದಕ್ಕೆ ಈಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಇದು ಈಗ 3 ಗ್ಲಾಸನ್ನು ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ 3 ಗ್ಲಾಸ್ ನೀರು ಹಾಕಬೇಕು. ಅದಕ್ಕೆ 3 ಗ್ಲಾಸ್ ನೀರು ಹಾಕಿಬಿಟ್ಟು ಚೆನ್ನಾಗಿ ಮುಚ್ಚಳ ಮುಚ್ಚಿ ಕುದಿಯೋಕ್ಕೆ ಇಡಬೇಕು ನೀರನ್ನು. ಈಗ ನೀರು ಕುದೀತಾ ಇದೆ. ನಾವಲ್ಲಿ ಅಕ್ಕಿ ತೊಗೊಂಡಿದ್ವಲ್ಲ, 1 ಕಪ್ ಅಕ್ಕಿ ತೊಗೊಂಡಿದ್ವಿ. ಆ ಅಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ಇದಕ್ಕೆ ಹಾಕಬೇಕು. ಅಕ್ಕಿ ತೊಳೆದು ಕ್ಲೀನಾಗಿ ಇದಕ್ಕೆ ತೊಳೆದು ಹಾಕಬೇಕು. ನೀಟಾಗಿ ತೊಳೆದಿರೋ ಅಕ್ಕಿನ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಬೇಯ್ತಾ ಇರಬೇಕು. ಅದರಲ್ಲಿ 1 ಸ್ಪೂನ್ ಮೆಂತ್ಯ ಹಾಕ್ತಾಯಿದ್ದೀನಿ ನಾನು, 1 ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕದು. ಅದು ಯಾವ ರೀತಿ ಅಂದರೆ ಅನ್ನ ಎಲ್ಲ ಕುದ್ದು ಅದೆಲ್ಲ ಒಡೆದ್ಬಿಟ್ಟು ಸುಮಾರು ಗಂಜಿ ಥರ ಬರಬೇಕು. ಮತ್ತು ಇದೊಂದು ಏನು ವಿಶೇಷ ಅಂದರೆ ಕುಕ್ಕರಲ್ಲೆಲ್ಲ ಬೇಯಿಸೋಂಗಿಲ್ಲ ಇದನ್ನು. ಏನಿದ್ದರೂ ಓಪನ್ನಾಗೇ ಬೇಯಿಸಬೇಕು, ಪಾತ್ರೆಯಲ್ಲಿಟ್ಟೆ ಬೇಯಿಸ್ಬೇಕು ಇದನ್ನು. ನೀವು ಸೌದೆ ಒಲೆಯಲ್ಲಿ ಬೇಯಿಸಿದ್ರಂತೂ ಇನ್ನೂ ಒಳ್ಳೆಯದು ಇದು. ಈ ಮೆಂತ್ಯ ಅನ್ನೋದು ತುಂಬಾ ಆರೋಗ್ಯಕರವಾದದ್ದು. ಮೆಂತ್ಯ ಜೀರಿಗೆ ಇದೊಂಥರ ಗಂಜಿಯಲ್ಲಿ ಒಂದು ವಿಶೇಷ ಇದೆ. ಈ ಗಂಜಿ ತುಂಬ ಆರೋಗ್ಯಕರವಾದದ್ದು ಗಂಜಿ. ಈ ಮೆಂತ್ಯ ಗಂಜಿ ಕುಡಿಯೋದ್ರಿಂದ ಏನೆಲ್ಲ ಉಪಯೋಗಗಳಿದೆ ಅಂತಂದರೆ, ನಮ್ಮ ಚರ್ಮದ ಕಾಂತಿ ಹೆಚ್ಚಿಸುತ್ತದೆ, ನಮಗೆ ಒಳ್ಳೆಯ ಇಮ್ಯುನಿಟಿ ಚೆನ್ನಾಗಿ ಬರುತ್ತೆ, ಮತ್ತು ಮಕ್ಕಳಿಗೂ ಕೂಡ ಇದು ತುಂಬಾ ಆರೋಗ್ಯಕರವಾದದ್ದು. ಮಕ್ಕಳಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈ ಜೀರಿಗೆಯಲ್ಲಿ ತುಂಬಾ ಚೆನ್ನಾಗಿ ತಂಪು ಇರುತ್ತೆ. ಮೆಂತ್ಯನೂ ಕೂಡ ನಮಗೆ ತುಂಬಾ ಒಳ್ಳೆಯದು, ತಲೆಗೂ ಕೂದಲಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಈ ಸೌಂದರ್ಯವನ್ನು ಹೆಚ್ಚಿಸುತ್ತದೆ ಮೆಂತ್ಯ ಯೂಸ್ ಮಾಡೋದರಿಂದ. ಚರ್ಮದ ಕಾಂತಿಯೂ ಕೂಡ ಚೆನ್ನಾಗಿ ಬರುತ್ತೆ. ನೀವು ವಾರದಲ್ಲಿ ಒಂದು 2 ಸಲ ಈ ರೀತಿ ಮಾಡ್ಕೊಂಡು ಗಂಜಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತವಾಗುತ್ತದೆ. ಸೊಂಟ ನೋವು ಈಗೆಲ್ಲ ತುಂಬಾ ಒಳ್ಳೆಯದು. ಮೆಂತ್ಯ ಸೊಂಟ ನೋವುಗಳಿಗೆ ಮತ್ತು ತುಂಬಾ ಒಳ್ಳೆಯದಾಗಿದೆ. ಈ ರೀತಿ ಅದು ಕುದೀತಾ ಇದೆ. ಈ ರೀತಿ ಬಬಲ್ಸ್ ಎಲ್ಲ ಬಂದರೆ ಮಧ್ಯೆ ಮಧ್ಯೆಯಲ್ಲಿ ಒಂದು ಸೌಟು ತಗೊಂಡು ಅದನ್ನು ನಾವು ಮೇಲೆ ಕೆಳಗೆ ಮಾಡಬೇಕು.
ಈ ರೀತಿ ಮತ್ತು ಇಲ್ಲಾಂದರೆ ತಳ ಹಿಡಿಯುತ್ತೆ. ಈ ರೀತಿ ಮಿನಿಮಮ್ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನಾದರೂ ಬೇಕು ಇದು ಈ ರೀತಿ ಗಂಜಿ ರೆಡಿ ಆಗಬೇಕು ಅಂದರೆ ಒಂದು ಅರ್ಧ ಗಂಟೆನಾದರೂ ಬೇಕಾಗುತ್ತೆ. ಈ ರೀತಿ ಬೇಯ್ತಾ ಇದೆ ಅದು. ಸುಮಾರು ಹೊತ್ತು ಬೇಯಬೇಕಾಗುತ್ತೆ ಇದು. ಕುಕ್ಕರಲ್ಲಾದರೆ ಬೇಗ ವಿಸಲ್ ಹೊಡೆದು ಬಿಡುತ್ತೆ, ಆದರೆ ಇಲ್ಲಿ ಹಾಗಲ್ಲ. ನೋಡಿ, ಈಗ ಮಧ್ಯದಲ್ಲಿ ನಾನು ಒಂದು 2 ಲೋಟ ನೀರು ಹಾಕೋತೀನಿ ಅದಕ್ಕೆ. ಇನ್ನೂ ನೀರು ಬೇಕು ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಒಂದು 2 ಲೋಟ ನೀರು ಹಾಕ್ತಾಯಿದ್ದೀನಿ ಅದಕ್ಕೆ. ಗೊತ್ತಾಗುತ್ತೆ ನಮಗೆ ಗಂಜಿ ಯಾವ ರೀತಿ ಬರುತ್ತೆ ಅಂತ. ಆ ಗಂಜಿ ಹದ ಬರೋವರೆಗೂ ನಾವು ಇದನ್ನು ಬೇಯಿಸಬೇಕಾಗುತ್ತೆ. ನೋಡಿ, ಮತ್ತೆ 2 ಲೋಟ ನೀರು ಹಾಕಿದ್ದೀನಿ. ಈಗ ಸುಮಾರು ಹೊತ್ತು ಅದನ್ನು ಮತ್ತೆ ಬೇಯಕ್ಕೆ ಬಿಡಬೇಕು. ಅದು ಎಲ್ಲ ಮೆಂತೆ ಎಲ್ಲ ಅದರಲ್ಲಿ ಬೆಂದು ಅದು ಅದರಲ್ಲಿರುವಂಥ ಪರಿಮಳ ಎಲ್ಲ ಚೆನ್ನಾಗಿ ಬರುತ್ತೆ ಅದು ಗಂಜಿಗೆ. ಜೀರಿಗೆ ಕೂಡ ಪರಿಮಳ ಚೆನ್ನಾಗಿ ಬರುತ್ತೆ. ಎಲ್ಲನೂ ನೀಟಾಗಿ ಅದು ಅದ್ರ ಜೊತೆಗೆ ಅಬ್ಸರ್ವ್ ಆಗಬೇಕು. ಆ ರೀತಿ ನಾವು ಬೇಯಿಸಬೇಕು. ಈ ರೀತಿ ಅದು ಮತ್ತೆ ಈಗ 2 ಲೋಟ ನೀರು ಹಾಕಿದ್ದೀವಲ್ಲ, ಚೆನ್ನಾಗಿ ಬೇಯಬೇಕು ಅದು. ಈಗ ನಾನು ಮಾಡ್ತಾ ಇರುವಂಥದ್ದು ಗಂಜಿ ಒಂದು 2 ಜನನಾದರೂ ಕುಡಿಬಹುದು. 2 ಜನ ಮಿನಿಮಮ್ ಒಂದು 2-3 ಜನನೂ ಸಹಿತ ಕುಡಿಯೋಷ್ಟು ಮಾಡಿದ್ದೀನಿ ನಾನು. ನಿಮಗೆ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ನಾನು ಹಾಕಿರೋ ನೀವು ತುಂಬ ಜನ ಬೇಕು ಮನೆಯಲ್ಲಿ ಅಂತಂದರೆ ನೀವು ಅದರ ಪ್ರಮಾಣ ಜಾಸ್ತಿ ಮಾಡ್ಕೋಬೋದು. ಈ ರೀತಿ ಅದು ಬೇಯ್ತಾ ಇರಬೇಕು. ನಾವು ಆವಾಗಲೇ ನಮಗೆ ಆ ಕ್ವಾಂಟಿಟಿ ಗೊತ್ತಾಗುತ್ತೆ. ನಿಮಗೆ ಜಾಸ್ತಿ ಮೆಂತೆ ಬೇಕು ಅಂದರೆ ನೀವು 2 ಸ್ಪೂನ್ ಮೆಂತೆಯೂ ಯೂಸ್ ಮಾಡ್ಬೋದು. ಮೆಂತೆ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು, ನಮ್ಮ ದೇಹಕ್ಕೂ ಒಳ್ಳೆಯದು, ನಮಗೆ ತುಂಬಾ ಇಮ್ಯುನಿಟಿ ಸಿಗುತ್ತೆ ಇದು ಮೆಂತೆಯಿಂದ. ನೋಡಿ, ಈಗ ಈ ರೀತಿ ಆಗಿದೆ. ನಾನೊಂದು ಮ್ಯಾಶರ್ದಿಂದ ಅದನ್ನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ತಾಯಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಅದನ್ನು ಮ್ಯಾಶ್ ಮಾಡಿಕೊಂಡು ಈ ರೀತಿ ನೀಟಾಗಿ ಮ್ಯಾಶ್ ಮಾಡಿದ್ದೀನಿ ನಾನು ಅದನ್ನೀಗ. ಮ್ಯಾಶ್ ಮಾಡಿ ಸುಮಾರು ಅದು ಮೆಂತೆ ಎಲ್ಲನೂ ಸಾಫ್ಟಾಗಿರುತ್ತೆ ಬೆಂದಾದಮೇಲೆ. ಹಾರ್ಡ್ ಇರುತ್ತಲ್ಲ ಮೆಂತೆ ಜೀರಿಗೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ ಅದು. ನಮಗೆಲ್ಲೂ ಒಂಚೂರು ಕುಡಿತಾ ಇರಬೇಕಾದ್ರೆ ಕಹಿ ಅನಿಸೋದೇ ಇಲ್ಲ, ಅಷ್ಟು ನೀಟಾಗಿ ಸಿಹಿಯಾಗಿ ಬಂದಿರುತ್ತೆ ಅದು ಗಂಜಿ. ಈ ರೀತಿ ಮ್ಯಾಶ್ ಮಾಡಿದ್ಮೇಲೆ ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಕಾಯಿ ಹಾಲು ಇಟ್ಕೊಂಡಿದ್ವಲ್ಲ, ಇದಕ್ಕೆ ಕಾಯಿ ಹಾಲೇ ಹಾಕಬೇಕು. ಕಾಯಿ ಹಾಲು ಇಟ್ಕೊಂಡಿದ್ವಲ್ಲ, ಆ ಕಾಯಿ ಹಾಲು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಬೌಲ್ ಬೆಲ್ಲ ಹಾಕ್ತಾಯಿದ್ದೀನಿ ನಾನೀಗ. ನಾನು ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ, ಎಲ್ಲ ಕ್ವಾಂಟಿಟಿನೂ ರೆಡಿ ಮಾಡಿ ತೋರಿಸಿದ್ನಲ್ಲ, ಅದನ್ನೆಲ್ಲ ಒಂದೊಂದಾಗಿ ಇದಕ್ಕೆ ಹಾಕ್ತಾ ಹೋಗ್ಬೇಕೀಗ. ಬೆಲ್ಲ ಹಾಕ್ತಾಯಿದ್ದೀನಿ ಒಂದು ಬೌಲು. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಉಂಡೆ ಬೆಲ್ಲ ಯೂಸ್ ಮಾಡೋದಾದರೆ ಒಂದು ಪಾತ್ರೆಯಲ್ಲಿಟ್ಟು ಸೋದಿಸ್ಬಿಟ್ಟು ಕುದಿಸಿ ಸೋದಿಸಿ ಬೆಲ್ಲ ಇದಕ್ಕೆ ಗಂಜಿಗೆ ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನೀಗ. ಬೆಲ್ಲ ಕಾಯಿ ಹಾಲು ಹಾಕಿದ ಮೇಲೆ ತುಂಬ ಹೊತ್ತೇನು ಬೇಯಿಸೋದು ಬೇಡ, ಸ್ವಲ್ಪ ಹೊತ್ತು ಬೆಂದರೆ ಸಾಕು ಅದು. ಈಗ ಅದು ಕಾಯಿ ಹಾಲು ಜೊತೆಗೆ ಅಬ್ಸರ್ವ್ ಆಗುತ್ತೆ, ಎಲ್ಲನೂ ಮಿಕ್ಸ್ ಆಗುತ್ತೆ.
ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದು ವೇಟ್ ಗೇನ್ ಮಾಡುತ್ತೆ ಮತ್ತು ತುಂಬ ಮಕ್ಕಳಿಗೆ ಈ ಸುಸ್ತಾಗೋದು ಅದು ಆ ಥರ ಎಲ್ಲ ಆಗ್ತಿರ್ಬೇಕಾದ್ರೆ ಇದು ವಾರದಲ್ಲಿ ಒಂದೆರಡು ಸಲ ಮಕ್ಳಿಗೆ ಮಾಡಿಕೊಟ್ರೆ ಮಕ್ಕಳ ತೂಕವೂ ಹೆಚ್ಚಾಗುತ್ತೆ ಮತ್ತು ಮಕ್ಕಳ ಕಾಂತಿ, ಚರ್ಮ ಕಾಂತಿನೂ ಕೂಡ ಚೆನ್ನಾಗಾಗುತ್ತೆ, ಚೆನ್ನಾಗಿ ಬರುತ್ತೆ ಇದು. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಅದಕ್ಕೆ. ಯಾವುದೇ ಸ್ವೀಟ್ ಮಾಡಿದರೂ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೇ ಅದು ಒಂಥರ ಟೇಸ್ಟೇ ಚೇಂಜ್ ಆಗುತ್ತೆ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಅದಕ್ಕೆ ಈಗ ಸ್ವಲ್ಪ ತುಪ್ಪ ಆ್ಯಡ್ ಮಾಡೋಣ. ಸ್ವಲ್ಪ ತುಪ್ಪ ಹಾಕೋಣ ಅದಕ್ಕೆ, ಒಂದು ಸ್ಪೂನ್ ತುಪ್ಪ ಹಾಕಿ. ನೀವು ಕ್ವಾಂಟಿಟಿ ಮೇಲೆ, ಈ ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು. ಬಾಣಂತಿಯರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಮೆಂತ್ಯ ಯೂಸ್ ಮಾಡೋದ್ರಿಂದ, ಜೀರಿಗೆ ಯೂಸ್ ಮಾಡೋದ್ರಿಂದ ಅದಕ್ಕೆ ಎದೆ ಹಾಲು ಜಾಸ್ತಿ ಆಗುತ್ತೆ, ಉತ್ಪತ್ತಿ ಆಗುತ್ತೆ. ಬಾಣಂತಿಯರ ಸೊಂಟ ನೋವಿಗೂ ತುಂಬಾ ಒಳ್ಳೆಯದದು. ಬಾಣಂತಿಯರಿಗೆ ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಆಗಿದೆ ಅದು. ಈಗ ನಾವು ತುಪ್ಪ ಎಲ್ಲ ಆ್ಯಡ್ ಮಾಡಿದ ಮೇಲೆ ನೀವು ತುಪ್ಪ ಬೇಕಂದರೆ ನೀವು ಇನ್ನೂ ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಗಂಜಿ ಮಕ್ಕಳು ಕುಡಿಯೋಕೆ ಕೊಡ್ತಿರ್ಬೇಕಾದ್ರೆ ಈ ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು ಅದನ್ನು. ಬೆಂದಾದಮೇಲೆ ಈ ರೀತಿ ಬರುತ್ತೆ ಅದು. ಒಂದು ಸ್ವಲ್ಪ ಹೊತ್ತು ಒಂದು 2-3 ನಿಮಿಷ ಬೇಯಿಸಬೇಕಾಗುತ್ತೆ. ಬೆಂದಾಗಿದೆ ಈಗಿದು. ನಾವು ಒಂದು ಬೌಲಿಗೆ ಸರ್ವ್ ಮಾಡೋಣ. ಈಗ ನಾನೊಂದೆರಡು ಜನಕ್ಕೆ ಆಗುವಷ್ಟು ಮಾಡಿದ್ದೀನಿ. ನೀವು ಬೇಕಂದರೆ ಇನ್ನೂ ಜಾಸ್ತಿ ಮಾಡ್ಕೋಬಹುದು. ಇಲ್ಲಿ ಅದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಮೇಲ್ಗಡೆ. ನೋಡಿ, ಆರೋಗ್ಯಕರವಾದ ಮೆಂತ್ಯ ಜೀರಿಗೆ ಗಂಜಿ ರೆಡಿಯಾಗಿದೆ. ನೀವು ಇದನ್ನು ಸಲ ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿದೆ. ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.